ಹಾಯ್ ಫ್ರೆಂಡ್ಸ್, ಇವತ್ತು ಒಂದು Singing Event ಇದೆ, ಹೋಗ್ತಾ ಇದ್ದೀನಿ. ವ್ಲಾಗ್ ಶುರು ಮಾಡಿದ್ದೀನಿ.
Hello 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 hello.
ಒಬ್ಬರು ಸಂಗೀತ ಕಾರ್ಯಕ್ರಮ ಇಟ್ಟುಕೊಂಡಿದ್ದರು ಹುಬ್ಬಳ್ಳಿ ವಿದ್ಯಾನಗರಲ್ಲಿ. ನಾನು ನಮ್ಮ ಮನೆಯವರು ಹೋಗಿದ್ವಿ. ಅವರು ಇದು ಇದು ಕಾರ್ಯಕ್ರಮ ಯಾವ ಥರ ಅಂತ ಹೇಳಿದ್ರೆ, ಖುಷಿಗೋಸ್ಕರ ಅಷ್ಟೇ. ಅವ್ರಿಗೆ ಸಂಗೀತ ಇಷ್ಟ ಇರುತ್ತಲ್ಲ, ಆ ಥರದವರೆಲ್ಲ ಹೋಗ್ತಾರೆ ಇಲ್ಲಿ. ಒಬ್ಬರು ವಹಿಸ್ಕೊಂಡಿರ್ತಾರೆ ಇದು ಕಾರ್ಯಕ್ರಮ. ನಾವು ಒಬ್ಬ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ದುಡ್ಡು ಅಂತೇಳಿ ಕೊಟ್ಟಿರ್ತೀವಿ ನಾವು. ಅವರು ಊಟ ನಾಷ್ಟ, ಸಂಜೆ ಟೈಮಿಗೆ ಟೀ ಸ್ನ್ಯಾಕ್ಸು ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತಾರೆ ಅವರು. ಅದೇ ನಾವು ಸಾಂಗ್ ಹಾಡಿ ಒಬ್ಬೊಬ್ಬರಿಗೆ ಮೂರು ಸಾಂಗ್ ಅಂಥೇಳಿ ಕೊಟ್ಟಿರ್ತಾರೆ. ನಾವು ಇಷ್ಟ ಆಗಿರೋ ಹಾಡನ್ನು ಹಾಡಿಬಿಟ್ಟು ಊಟ ನಾಷ್ಟ ಎಲ್ಲ ಮಾಡಿ ಒಟ್ಟು ಖುಷಿಯಿಂದ ಹೋಗಿ ಬರೋಂಥದ್ದು ಕಾರ್ಯಕ್ರಮ ಇದು. ಇದು ಎಲ್ಲ ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಕಾಯಿ ಹೋಳ್ಗೆ ಮತ್ತು ಚಪಾತಿ, ಎರಡು ಥರ ಪಲ್ಯ, ಕೋಸಂಬರಿ, ಚಟ್ನಿ ಪುಡಿ, ಮೊಸರು, ಪಲಾವು ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಮತ್ತು ಸಂಜೆ ಟೈಮಿಗೆ ಟೀ ಸ್ನ್ಯಾಕ್ಸು ಎಲ್ಲ ಇತ್ತು. ಎಲ್ಲ ಊಟ ಮಾಡ್ಕೊಂಡು ಎಲ್ಲ ಸಾಂಗೆಲ್ಲ ಮುಗಿಸ್ಕೊಂಡು ಎಲ್ಲ ಒಂದು ಆರೂವರೆಗೆಲ್ಲ ಮುಗೀತು ಫಂಕ್ಷನ್ನು. ಮುಗಿದ ಮೇಲೆ ನಾವು ಇಲ್ಲಿ ಹುಬ್ಬಳ್ಳಿಯಲ್ಲಿ ಹುಣಕಲ್ ಶಿರಡಿ ನಗರಲ್ಲಿ ಸಿದ್ದಪ್ಪ ಅಜ್ಜನವ್ರದ್ದು ಜಾತ್ರೆ ಜಾತ್ರೆ ಇತ್ತು. ಅಲ್ಲಿ ರಥೋತ್ಸವ ಆಗುತ್ತೆ ವರ್ಷಕ್ಕೆ ಒಂದು ಸಲ. ಅಲ್ಲಿ ಜಾತ್ರೆ ಇತ್ತು. ಅದಕ್ಕೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂಥೇಳಿ ಮತ್ತು ನಾವು ಇದು ಕಾರ್ಯಕ್ರಮ ಮುಗಿದ ಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮತ್ತೆ ಫ್ರೆಶಪ್ ಆಗಿ ನಮ್ಮ ಮನೆಯವರು, ನಾನು, ನಮ್ಮ ಮಗ ಅಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ಮೂರು ಜನ ಹೋಗಿಬಿಟ್ಟು ಅಲ್ಲೆಲ್ಲ ಕಾಯಿ ಹಣ್ಣು ಪೂಜೆ ಮಾಡಿಸ್ಕೊಂಡು, ಅದು ರಥೋತ್ಸವ ಎಲ್ಲ ಆರು ಗಂಟೆಗೆ ಮುಗಿದಿತ್ತು. ತುಂಬ ರಶ್ ಇದ್ದರು, ಜನ ಎಲ್ಲ ಜಾಸ್ತಿ ಇದ್ದರು. ಎಲ್ಲ ಪೂಜೆ ಮಾಡಿಸ್ಕೊಂಡು ಎಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ಟೈಮ್ ಹತ್ತು ಗಂಟೆ ಆಯಿತು ನಮಗೆ.
ಗಾಯತ್ರಿ ಮೇಡಮ್ ಅವ್ರು ರೆಡಿ ಇರಬೇಕು.
ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ ನಾವು. ತುಂಬ ರಶ್ ಇತ್ತು, ಜನ ಜನರೆಲ್ಲ ಜಾಸ್ತಿ ಇದ್ದರು. ಮತ್ತು ಇಲ್ಲಿ ತೇರು ಎಲ್ಲ ರಥೋತ್ಸವ ಆಗಿತ್ತು. ಬಂದು ಇಲ್ಲಿ ಹಾಂ ಇಲ್ಲಿನೂ ಸ್ವಲ್ಪ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅಲ್ಲಿ ದೇವಸ್ಥಾನ ಒಳಗಡೆ ಹೋಗಿ ಕಾಯಿ ಒಡೆಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ ನಾವು. ಹತ್ತು ಗಂಟೆ ಆಯಿತು ರಾತ್ರಿ.
ಎರಡು ಕೊಡು.
ಎಡಗೈಲೆ ಎಲ್ಲ ಬೆಳಗಿದೆ, ಬೆಳಗ್ಸಿ ಕೈ ಹಿಡ್ಕೊಂಡು ಬೆಳಗು, ಅಲ್ಲಿ ಬೆಳಗು. ಈ ಕಡೆ ಬರ್ಬೇಕ.
ತಗೋ ಅಲ್ಲಿ ಚಂದ ಐತಿ. ನಾ ಸರಿತೀನಿ ತಡಿ.